ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ aasare T V ಅರ್ಪಿಸುವ ಏಳು ಸಭೆಗಳು ಎಂಬ ಕಾರ್ಯಕ್ರಮವನ್ನು ವೀಕ್ಷಿಸುವುದಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಕಳೆದ ದೀರ್ಘವಾದ ಕೆಲವು ಸಂಚಿಕೆಗಳಿಂದ ಪ್ರಕಟಣೆ ಪುಸ್ತಕದಲ್ಲಿರುವ ಏಳು ಸಭೆಗಳ ಕುರಿತಾಗಿ ನಾವು ಕಲಿಯುತ್ತಾ ಇದ್ದೆವು. ಕಳೆದ ಸಂಚಿಕೆಯಲ್ಲಿ ನಾವು ಫಿಲದೆಲ್ಫಿಯಾ ಸಭೆಯ ಸಂದೇಶವನ್ನು ನೋಡಿದೆವು. ಆ ಸಭೆಗೆ ಕರ್ತನು ಪ್ರತ್ಯಕ್ಷಗೊಂಡ ರೀತಿ, ಆ ಸಭೆಗೆ ಯೇಸು ಕ್ರಿಸ್ತನು ಹೇಳಿದಂತಹ ಕೆಲವೊಂದು ಅಭಿನಂದನೆಯ ಮಾತುಗಳು, ನಿನ್ನ ಶಕ್ತಿ ಕೊಂಚವೇ, ಆದರೂ ನನ್ನ ನಾಮವನ್ನು ನೀನು ತಳ್ಳಿ ಹೇಳಲಿಲ್ಲ. ಆಮೇಲೆ ಫಿಲದೆಲ್ಫಿಯಾ ಸಭೆಗಾಗಿ ಕರ್ತನು ಮಾಡುವಂತಹ ಕೆಲವು ವಿಶೇಷ ಕಾರ್ಯಗಳಲ್ಲಿ ತೆರೆದ ಬಾಗಿಲಿನ ಕುರಿತಾಗಿ ನಾವು ಕಲಿಯುತ್ತಾ ಇದ್ದೆವು. ಫಿಲದೆಲ್ಫಿಯಾ ಸಭೆಗಾಗಿ ಕರ್ತನು ಮಾಡುವಂತಹ ಮೂರು ವಿಶೇಷ ಕಾರ್ಯಗಳ ಬಗ್ಗೆ ನಾವು ಅದರ ಒಂಬತ್ತನೇ ವಾಕ್ಯದಿಂದ ಕಾಣುತ್ತೇವೆ. ಎಂಟು, ಒಂಬತ್ತು ಮತ್ತು ಹತ್ತನೇ ವಾಕ್ಯದಲ್ಲಿ, ನೀ ನನ್ನ ಸಹನ ವಾಕ್ಯವನ್ನು ಕಾಪಾಡಿದ್ದರಿಂದ ನಿನ್ನ ಎದುರಿಗೆ ನಾನೊಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಅದು ಯಾರೂ ಮುಚ್ಚಲಾರರು. ತೆರೆದ ಬಾಗಿಲು. ಈ ತೆರೆದ ಬಾಗಿಲು ಅನೇಕ ಆತ್ಮಿಕ ಸತ್ಯವನ್ನು ನಮಗೆ ಕಲಿಸಿಕೊಡುತ್ತಿದೆ. ಬಾಗಿಲು ಕ್ರಿಸ್ತನಾಗಿದ್ದಾನೆ. ಯೋಹಾನ ಹತ್ತರಲ್ಲಿ ಯೇಸು ಕ್ರಿಸ್ತನು ಒಂದು ಬಾಗಿಲನ್ನು ತೆರೆದರೆ ಅದು ಯಾರಿಗೂ ಮುಚ್ಚುವುದಕ್ಕೆ ಸಾಧ್ಯವಿಲ್ಲ. ಯಾರಿಗಾಗಿ ದೇವರು ಬಾಗಿಲು ತೆರೆಯುತ್ತಾನೆ? ತನ್ನ ವಾಕ್ಯವನ್ನು ಕಾಪಾಡುವವರಿಗಾಗಿ ಬಾಗಿಲು ತೆರೆಯುತ್ತಾನೆ. ಬಾಗಿಲು ತೆರೆಯುವುದಕ್ಕಾಗಿ ನೀವು ಹೆಚ್ಚು ಕಷ್ಟಪಡಬೇಕಾಗಿಲ್ಲ. ನೀವು ಹೆಚ್ಚು ಉಪವಾಸ ಮಾಡಿ, ಹೆಚ್ಚು ಪ್ರಾರ್ಥನೆ ಮಾಡಿ, ಹೆಚ್ಚು ಅದಕ್ಕಾಗಿ ಕೂಗಿಕೊಳ್ಳಬೇಕಾಗಿಲ್ಲ. ಬಾಗಿಲು ತೆರೆಯುವುದಕ್ಕಾಗಿ ಬಹಳ ಸರಳವಾದ ಮಾರ್ಗವೇ. ಆ ಮಾರ್ಗದ ಹೆಸರು ವಾಕ್ಯವನ್ನು ಕಾಪಾಡಿಕೊಳ್ಳುವುದು, ವಾಕ್ಯದಂತೆ ನಡೆಯುವುದು. ನೀವು ವಾಕ್ಯವನ್ನು ಮುಂದಿಟ್ಟುಕೊಂಡು ಆ ವಾಕ್ಯ ಹೇಳುವ ಪ್ರಕಾರ ಜೀವನ ಮಾಡಿದರೆ ನಿಮ್ಮ ಮುಂದೆ ತಾನಾಗಿ ದೇವರು ಬಾಗಿಲನ್ನು ತೆರೆಯುತ್ತಾನೆ. ಕೆಲವೊಮ್ಮೆ ದೇವರು ಬಾಗಿಲು ಮುಚ್ಚುತ್ತಾನೆ. ದೇವರಿಗೆ ಚಿತ್ತವಿಲ್ಲದ, ನಮಗೆ ಬೇಡವಾದ ಕೆಲವು ಮಾರ್ಗಗಳನ್ನು ದೇವರು ನಮಗೋಸ್ಕರ ಮುಚ್ಚುತ್ತಾನೆ. ತೆರೆಯುವುದು ದೇವರು, ಮುಚ್ಚುವುದು ಸೈತಾನು ಎಂಬ ಸಿದ್ಧಾಂತ ತಪ್ಪು. ತೆರೆಯುವುದು ಮುಚ್ಚುವುದು ದೇವರಾಗಿದ್ದಾನೆ. ಕಳೆದ ತರಗತಿಯಲ್ಲಿ ಯೋನನಿಗೋಸ್ಕರ ದೇವರು ಸಮುದ್ರದಲ್ಲಿ ಹಡಗಿನ ಮಾರ್ಗವನ್ನು ಮುಚ್ಚಿ ಮೀನಿನ ಬಾಯನ್ನು ತೆರೆದ ಬಗ್ಗೆ ನಾವು ನೋಡಿದೆವು. ಅನೇಕರಿಗೋಸ್ಕರ ದೇವರು ಬಾಗಿಲನ್ನು ಮುಚ್ಚಿ ತೆರೆಯುತ್ತಾನೆ. ಪೌಲನಿಗೋಸ್ಕರ ಆಸ್ಯ ಸೀಮೆಯ ಬಾಗಿಲನ್ನು ಮುಚ್ಚಿ ಮಾಸಿಡೋನಿಯಾದ ಅಥವಾ ಯುರೋಪಿನ ಮಾರ್ಗವನ್ನು, ಬಾಗಿಲನ್ನು ದೇವರು ತೆರೆಯುತ್ತಾ ಇದ್ದಾನೆ. ಆಸಿಯಾದ ಅಥವಾ ಏಷ್ಯಾ ಭೂಖಂಡದ ಮಾರ್ಗ ಬಾಗಿಲು ಪೌಲನಿಗಾಗಿ ಮುಚ್ಚಿದಾಗ ಯುರೋಪ್ ಖಂಡದ ಬಾಗಿಲು ಪೌಲನಿಗೋಸ್ಕರ ದೇವರು ತೆರೆದ. ಅಲ್ಲಿ ಹೋದಾಗ ಫಿಲಿಪಿಯ ಪಟ್ಟಣದಲ್ಲಿ ಲುದ್ಯಳ ಹೃದಯವೆಂಬ ಬಾಗಿಲು ದೇವರು ತೆರೆದ. ಆ ಫಿಲಿಪ್ಪಿ ಪಟ್ಟಣದ ಸೆರೆಮನೆಯ ಯಜಮಾನನ ಕುಟುಂಬದ ಮಾರ್ಗವನ್ನು ಬಾಗಿಲನ್ನು ದೇವರು ತೆರೆದ. ಹೀಗೆ ದೇವರು ಒಂದು ಮಾರ್ಗ ಮುಚ್ಚಿದರೆ ತನಗೆ ಇನ್ನೊಂದು ಮಾರ್ಗ ತೆರೆಯುವುದಕ್ಕೆ ಗೊತ್ತು. ದೇವರಿಗೆ ಚಿತ್ತವಿಲ್ಲದನ್ನು ಮುಚ್ಚಿ ದೇವರಿಗೆ ಚಿತ್ತ ಇರುವ ನೂತನ ಮಾರ್ಗವನ್ನು ನಮಗೋಸ್ಕರ ಆತನು ತೆರೆಯುತ್ತಾನೆ. ಇವತ್ತು ನಾವು ಅದರ ಮುಂದುವರಿಕೆಯಾಗಿ ದೇವರು ಎರಡನೇದಾಗಿ ತನ್ನ ಮಾ ವಾಕ್ಯವನ್ನು ಕಾಪಾಡಿಕೊಳ್ಳುವವರಿಗೆ ಮಾಡುವಂಥ ಎರಡನೇ ವಿಶೇಷ ಕಾರ್ಯ, ಒಂಬತ್ತನೇ ವಚನ, ನಾನು ನಿನಗೆ ಅನುಗ್ರಹಿಸುವುದೆಂದರೆ ತಾವು ಯೆಹೂದ್ಯರೆಂದು ಸುಳ್ಳಾಗಿ ಕೊಚ್ಚಿಕೊಳ್ಳುವ ಸೈತಾನ್ನ ಸಮಾಜದಲ್ಲಿ ಕೆಲವರು ಬಂದು ನಿನ್ನ ಪಾದಗಳ ಮುಂದೆ ಬೀಳುವಂತೆಯೂ ನಾನು ನಿನ್ನ ನಿನ್ನನ್ನು ನಾನು ಪ್ರೀತಿಸಿದ್ದನ್ನು ತಿಳಿದುಕೊಳ್ಳುವಂತೆಯೂ ಮಾಡುವೆನು. ವಾಕ್ಯವನ್ನು ಕಾಪಾಡಿಕೊಳ್ಳುವವರಿಗೆ ದೇವರು ಮಾಡುವಂತಹ ಎರಡನೆಯ ವಿಶೇಷ ಕಾರ್ಯ ಶತ್ರುಗಳ ಮೇಲೆ ಜಯ. ಇಲ್ಲಿ ನಾವು ಗಮನಿಸ್ತಕ್ಕಂಥ ಸಂಗತಿ, ದೇವರ ವಾಕ್ಯ ಕಾಪಾಡುವವರನ್ನು ಅಥವಾ ಸತ್ಯಕ್ಕೋಸ್ಕರ ನಿಲ್ಲುವವರನ್ನು, ಪವಿತ್ರತೆಯನ್ನು ಆಚರಿಸುವವರನ್ನು ಯಾವಾಗಲೂ ವಿರೋಧಿಸುವುದಕ್ಕೆ, ಎದುರಿಸುವುದಕ್ಕೆ ಒಂದು ಗುಂಪು ಜನರಿದ್ದಾರೆ. ನಾವು ವಾಕ್ಯವನ್ನು ಪಾಲನೆ ಮಾಡಿ ವಾಕ್ಯದಂತೆ ಜೀವಿಸುವಾಗ ನಮ್ಮಿಂದಲೇ ಅನೇಕರು ನಮಗೆ ಶತ್ರುಗಳಾಗಿ ಎದ್ದೇಳುತ್ತಾರೆ. ನಾವು ಅವರೊಂದಿಗೆ ಹರಟೆ ಮಾತಾಡುತ್ತಾ, ಅವರ ವಿನೋದಗಳಲ್ಲಿ ಭಾಗವಹಿಸುತ್ತಾ, ಅವರ ಪಾಪಕೃತ್ಯಗಳಲ್ಲಿ ಪಾಲುಗಾರರಾಗಿ ಮುಂದಕ್ಕೆ ಹೋಗುವಾಗ ಅವರು ನಮಗೆ ಮಿತ್ರರಾಗಿರುತ್ತಾರೆ. ಆದರೆ ಯಾವಾಗ ನಾವು ಪಾಪವನ್ನು ವಿಸರ್ಜಿಸಿ, ಪಾಪವನ್ನು ವಿರೋಧಿಸಿ, ಪವಿತ್ರತೆಯನ್ನು ಪ್ರೀತಿಸುವಾಗ ನಮ್ಮ ನಮ್ಮೊಳಗಿಂದಲೇ ಅನೇಕರು ನಮಗೆ ವಿರೋಧಿಗಳಾಗಿ ಎದ್ದು ಬರುತ್ತಾರೆ. ಆದ್ದರಿಂದಲೇ ಕರ್ತನು ಹೇಳಿದ್ದು, ಲೋಕವು ನಿಮ್ಮನ್ನು ಹಾಗೆ ಮಾಡುತ್ತದೆ. ನೀವು ಲೋಕದವರಾಗಿದ್ದರೆ ಲೋಕ ನಿಮ್ಮನ್ನು ಹಾಗೆ ಮಾಡುತ್ತಿರಲಿಲ್ಲ. ನಾನು ನಿಮ್ಮನ್ನು ಲೋಕದಿಂದ ಬೇರ್ಪಡಿಸಿದ್ದರಿಂದ ಲೋಕ ನಿಮ್ಮನ್ನು ಹಾಗೆ ಮಾಡುತ್ತಾ ಇದೆ. ಸ್ವಾಮಿಯನ್ನು ಲೋಕ ಹಾಗೆ ಮಾಡಿದ್ದು, ಸ್ವಾಮಿ ಲೋಕದಿಂದ ಬೇರ್ಪಟ್ಟವನಾಗಿದ್ದನು. ನಾವು ಲೋಕದಿಂದ ಬೇರ್ಪಡುವಾಗ ನಮಗೆ ಹಗೆತನ, ವೈರಾಗ್ಯಗಳು ಉಂಟಾಗ್ತದೆ. ಆದರೆ ಅದರ ಮಧ್ಯದಲ್ಲಿ ಕಾಪಾಡಲಿಕ್ಕೆ ನಮ್ಮ ಕರ್ತನು ನಮ್ಮ ಸಂಗಡ ಇದ್ದಾರೆ. ಇಲ್ಲಿ ಯೆಹೂದ್ಯರೆಂದು ಸುಳ್ಳಾಗಿ ಕೊಚ್ಚಿಕೊಳ್ಳುವ ಸೈತಾನ ಸಮಾಜದವರಲ್ಲಿ ಕೆಲವರು ಬಂದು ನಿನ್ನ ಪಾದದ ಮುಂದೆ ಬೀಳುವಂತೆ ನಾನು ಮಾಡುತ್ತೇನೆ.
ಫಿಲದೆಲ್ಫಿಯಾ ಸಭೆ ಮತ್ತು ಸ್ಮುರ್ನಾ ಸಭೆಗೆ ದೇವರು ಯಾವುದೇ ದೋಷಾರೋಪಣೆಯನ್ನು ಹೇಳ್ತಾ ಇಲ್ಲ. ಆದ್ದರಿಂದ ಫಿಲದೆಲ್ಫಿಯಾ ಸಭೆಗೆ ಯಾವ ದೋಷಾರೋಪಣೆ ಇಲ್ಲ ಹೊರತು ಅನೇಕ ಅಭಿನಂದನೆಯ ಮಾತುಗಳು ಮತ್ತು ದೇವರು ಆ ಸಭೆಗಾಗಿ ಮಾಡುವ ವಿಶೇಷ ಕಾರ್ಯಗಳು. ಇಲ್ಲಿ ಸೈತಾನನ ಸಮಾಜದವರು ಎಂದು ಕರೆಸಿಕೊಳ್ಳುವವರು ಯೆಹೂದ್ಯರಾಗಿದ್ದಾರೆ. ಅಂದರೆ ಸಭೆಗೆ ಯಾವಾಗಲೂ ವಿರೋಧಿಗಳಿದ್ದಾರೆ, ಸೈತಾನ ಸಮಾಜದವರಿದ್ದಾರೆ. ಪ್ರಕಟಣೆ ಎರಡು ಒಂಬತ್ತರಲ್ಲಿ ಸ್ಮುರ್ನಾ ಸಭೆಗೂ ಇದೇ ಪದವನ್ನು ಉಪಯೋಗಿಸ್ತಾ ಇದ್ದಾನೆ, ಸೈತಾನ್ನ ಸಮಾಜದವರು. ಅಂದರೆ ಯೆಹೂದ್ಯರೆಂದು ಸುಳ್ಳಾಗಿ ಕೊಚ್ಚಿಕೊಳ್ಳುವ ಸೈತಾನದ ಸಮಾಜದವರು. ಸ್ಮುರ್ನಾ ಸಭೆಗೂ ಸೇಮ್ ಜನರಿಂದಲೇ, ಫಿಲದೆಲ್ಫಿಯಾ ಸಭೆಗೂ ಇದೇ ಜನರಿಂದಲೇ ವಿರೋಧ ಉಂಟಾಗ್ತಾ ಇದೆ. ಅಂದರೆ ಯೆಹೂದ ಧರ್ಮ ಏನು ಯೆಹೂದ ಮತವಿದೆ, ಆದಿ ಸಭೆಗೆ ಬಹಳ ವಿರೋಧವಾಗಿತ್ತು. ಆದಿ ಕ್ರೈಸ್ತರಿಗೆ ಅತಿ ಹೆಚ್ಚು ವಿರೋಧ ಮಾಡಿದ ಯೆಹೂದ್ಯರು. ಯಾಕಂದರೆ ಯೇಸು ಕ್ರಿಸ್ತನು ಯೆಹೂದನಾಗಿ ಬಂದು ಯೆಹೂದ್ಯರಲ್ಲಿ ಸುವಾರ್ತೆಯನ್ನು ಸಾರಿದಾಗ ಯೆಹೂದ್ಯರಿಂದ ಕ್ರೈಸ್ತ ಸಭೆಗೆ ಅತಿ ಹೆಚ್ಚು ಉಪದ್ರವ ಉಂಟಾದದ್ದು. ಕ್ರೈಸ್ತ ಸಭೆಯನ್ನು ಹಿಂಸಿಸೋದ್ರಲ್ಲಿ ಮೊದಲ ಪಾತ್ರ ರೋಮನ್ನರಿಗಲ್ಲ ಅಥವಾ ರೋಮ ಸಾಮ್ರಾಜ್ಯದ ಚಕ್ರವರ್ತಿಗಳಿಗಲ್ಲ, ಸ್ವಂತ ಜನರಾದಂಥ ಯೆಹೂದ್ಯರಿಗೆ ಬೀಳುತ್ತದೆ. ಆದ್ದರಿಂದ ಜುಡಾಯಿಸಂ ಅಥವಾ ಯೆಹೂದ ಧರ್ಮ ಆದಿ ಸಭೆಗೆ ದೊಡ್ಡ ವಿರೋಧವಾಗಿತ್ತು. ಕ್ರೈಸ್ತ ಸಭೆಯನ್ನು ಯೆಹೂದ ಮತಕ್ಕೆ ಸೆಳೆಯಲು ಅವರು ನಾಲ್ಕು ಸಂಗತಿಗಳನ್ನು ಮುಂದಿಟ್ಟರು. ಒಂದು, ಮಧ್ಯಸ್ಥರಾದಂತಹ ಯಾಜಕರು, ಅಕ್ಷರಿಕವಾದಂತಹ ಧರ್ಮಶಾಸ್ತ್ರ, ಲೌಕಿಕವಾದಂತಹ ದೇವಾಲಯ, ಭೌತಿಕ ವಾಗ್ದಾನ. ಈ ನಾಲ್ಕು ಸಂಗತಿಯನ್ನು ಯೆಹೂದ್ಯರು ಕ್ರೈಸ್ತ ಸಭೆಯ ಮುಂದಿಟ್ಟು ಕ್ರೈಸ್ತ ಸಭೆಯನ್ನು ಯೆಹೂದ ಮತಕ್ಕೆ ಸೆಳೆಯುವುದಕ್ಕೆ ಶ್ರಮಿಸಿದರು. ಅಂದರೆ ಅವರು ತಮ್ಮ ಧರ್ಮದ ಬಗ್ಗೆ ಹೆಚ್ಚಳ ಪಡುವ ರೀತಿಯಲ್ಲಿ ಇತರರಿಗೆ ತೋರಿಸಿದಂತಹ ನಾಲ್ಕು ಸಂಗತಿ. ಒಂದು, ನಮಗೆ ಮಧ್ಯಸ್ಥರಾದ ಯಾಜಕರಿದ್ದಾರೆ. ಎರಡು, ಅಕ್ಷರಿಕವಾದ ಧರ್ಮಶಾಸ್ತ್ರ ನಮ್ಮ ಕೈಯಲ್ಲಿದೆ. ಮತ್ತು ಲೌಕಿಕವಾದಂತಹ ಒಂದು ದೇವಾಲಯ ನಮಗಿದೆ. ಆಮೇಲೆ ಭೌತಿಕವಾದ ವಾಗ್ದಾನಗಳು ನಮಗಿದೆ. ಆದರೆ ದೇವರ ಸಭೆಗೆ ಇದಕ್ಕಿಂತ ಮಿಗಿಲಾದದಿದೆ. ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯದ ಹದಿನೈದನೇ ವಚನದಲ್ಲಿ ಯೇಸು ಯೇಸುವಿನ ಶಿಷ್ಯನಾದ ಪೌಲನು, ಆ ಯೆಹೂದ್ಯರು ಕರ್ತನಾದ ಯೇಸುವನ್ನು ಪ್ರವಾದಿಗಳನ್ನು ಕೊಂದರು, ನಮ್ಮನ್ನು ಅಟ್ಟಿಬಿಟ್ಟರು, ಅವರು ದೇವರನ್ನು ಮೆಚ್ಚಿಸುವವರಲ್ಲ, ಎಲ್ಲ ಮನುಷ್ಯರಿಗೆ ವಿರೋಧಿಗಳಾಗಿದ್ದಾರೆ.
ಅನ್ಯಜನರಿಗೆ ಸು ರಕ್ಷಣೆಯಾಗಬೇಕೆಂಬ ಸುವಾರ್ತೆಯನ್ನು ಹೇಳುವ ನಮಗೆ ಅಡ್ಡಿ ಮಾಡುತ್ತಾರೆ. ಹೀಗೆ ತಮ್ಮ ಕೃತ್ಯಗಳನ್ನು ಎಲ್ಲ ಕಾಲದಲ್ಲೂ ಪರಿಪೂರ್ಣ ಮಾಡುವುದಕ್ಕೆ ಹೋಗುತ್ತಾರೆ. ಆದರೆ ದೇವರ ಕೋಪವು ಅವರ ಮೇಲೆ ಪೂರ್ಣವಾಗುತ್ತಾ ಬಂತು. ಇಲ್ಲಿ ಪೌಲನನ್ನು ಮತ್ತು ಕ್ರೈಸ್ತ ಸಭೆಯನ್ನು ಅಡ್ಡಿಪಡಿಸಿದವರು ಯೆಹೂದ್ಯರೆಂಬುದಾಗಿ ಪೌಲ ಹೇಳುತ್ತಿದ್ದಾನೆ. ಇವರು ಯೇಸುಕ್ರಿಸ್ತನನ್ನು ಪ್ರವಾದಿಯನ್ನು ಕೊಂದರು, ನಮ್ಮನ್ನು ಅಟ್ಟಿಬಿಟ್ಟರು. ರಕ್ಷಣೆಯ ಸುವಾರ್ತೆ ಸಾರಲ್ಪಡದೆ ಅಡ್ಡಿ ಮಾಡುವವರು ಯೆಹೂದ್ಯರಾಗಿದ್ದಾರೆ ಎಂಬುದಾಗಿ ಪೌಲ ಹೇಳ್ತಾ ಇದ್ದಾನೆ. ಅಂದರೆ ಆದಿಸಭೆಗೆ ಯೆಹೂದ್ಯರಿಂದ ಬಹಳಷ್ಟು ವಿರೋಧಗಳು ಉಂಟಾದರೂ ಸಭೆ ಅದನ್ನು ಹಿಮ್ಮೆಟ್ಟಿ ನಿಂತು ಅದರ ಮೇಲೆ ಜಯ ಹೊಂದಿದ್ದಾಗಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಈ ಶತ್ರುಗಳ ಮೇಲೆ ನಮಗೆ ಜಯವನ್ನು ದೇವರು ಕೊಡ್ತಾನೆ. ಹೇಗೆ? ತಾವು ಯೆಹೂದ್ಯರೆಂದು ಸುಳ್ಳಾಗಿ ಕೊಚ್ಚಿಕೊಳ್ಳುವ ಸೈತಾನ ಸಮಾಜದವರಲ್ಲಿ ಕೆಲವರು ಬಂದು ನಿನ್ನ ಪಾದದಲ್ಲಿ ಪಾದದ ಮುಂದೆ ಬೀಳುವಂತೆಯೂ ನಾನು ನಿನ್ನನ್ನು ಪ್ರೀತಿಸಿದ್ದನ್ನು ತಿಳಿದುಕೊಳ್ಳುವಂತೆ ಮಾಡುವೆನು. ದೇವರು ಕೊಡುವಂತಹ ವಿಶೇಷವಾದಂತಹ ಒಂದು ಆಶೀರ್ವಾದ, ಶತ್ರುಗಳನ್ನು ನಮ್ಮ ಪಾದ ಮುಂದೆ ಬೀಳುವಂತೆ ದೇವರು ಮಾಡ್ತಾನೆ. ಅಂದರೆ ಅವರು ಹೇಳ್ತಿದ್ದಾರೆ, ನೀವು ಬಹಳ ಭಕ್ತಿಯನ್ನು ಆಚರಿಸ್ತಾ ಇದ್ದೀರಿ, ನೀವು ಪವಿತ್ರತೆಯನ್ನು ಆಚರಿಸ್ತಾ ಇದ್ದೀರಿ. ನಾವು ಆ ಪವಿತ್ರತೆಗೋಸ್ಕರ ಭಕ್ತಿಗೋಸ್ಕರ ನಿಂತದ್ದರಿಂದ ಒಂದು ದಿವಸ ನಮ್ಮ ಶತ್ರುಗಳು ಬಂದು ನಮಗೆ ಹೇಳುತ್ತಾರೆ, ಹೌದು, ನೀನು ತೆಗೆದುಕೊಂಡ ಮಾರ್ಗ ನಿಜವಾದ ಮಾರ್ಗ, ನೀನು ಹೋಗುವಂತಹ ದಾರಿ ನಿಜವಾದ ದಾರಿ, ಈಗ ಅದು ನಮಗೆ ಗೊತ್ತಾಯಿತು. ಯಾಕಂದರೆ ದೇವರು ನಿನ್ನ ಪಂಗಡ ಇದ್ದಾನೆ, ನಿನ್ನ ಪಕ್ಷವಾಗಿದ್ದಾನೆ ಎಂಬುದಾಗಿ ಕೃತ್ಯಗಳ ಮೂಲಕ ನಮಗೆ ಸ್ಪಷ್ಟವಾಯಿತು ಎಂಬುದಾಗಿ ಶತ್ರು ಬಂದು ನಮ್ಮ ಕಾಲ ಮುಂದೆ ಬೀಳುವಂಥ ಒಂದು ಕಾಲವಿದೆ. ಆದ್ದರಿಂದ ಆದಿ ಕ್ರೈಸ್ತರು ಕರ್ತನಿಗೋಸ್ಕರ, ಆತನ ನಾಮಕ್ಕೋಸ್ಕರ, ಪವಿತ್ರತೆಗೋಸ್ಕರ ನಿಂತದ್ದರಿಂದ ಯಹೂದ್ಯರಿಂದ ಅಥವಾ ಒಂದು ವೇಳೆ ಯಹೂದ್ಯ ಮತಾವಲಂಬಿಗಳಾದಂತಹ, ಯಹೂದ್ಯ ಹಿನ್ನೆಲೆಯಿಂದ ರಕ್ಷಣೆ ಹೊಂದಿ ಬಂದಂತಹ ಯಹೂದ್ಯರಿಂದ ಇರಬಹುದು, ಕ್ರೈಸ್ತ ಸಭೆಗೆ, ನಿಜವಾದ ದೇವರ ಮಕ್ಕಳಿಗೆ ಅನೇಕ ವಿರೋಧ ಉಂಟಾಯಿತು. ಆದರೆ ಆ ವಿರೋಧದ ಮಧ್ಯೆಯೂ ಕರ್ತನಿಗೋಸ್ಕರ ಅವರು ನಿಂತಾಗ ಯಾರು ತಮಗೆ ವಿರೋಧ ಪಡಿಸಿದರೋ ಅವರೇ ಭಕ್ತರ ಕಾಲ ಮುಂದೆ ಬಂದು ಬಿದ್ದು, ಈಗ ನಮಗೊಂದು ಸಂಗತಿ ಅರ್ಥವಾಯಿತು, ನಿಮ್ಮನ್ನು ನಿಜವಾಗಿ ದೇವರು ಪ್ರೀತಿಸ್ತಾ ಇದ್ದಾನೆ, ನಿಮ್ಮ ಸಂಗಡ ದೇವರು ಇದ್ದಾನೆ ಎಂಬುದಾಗಿ ನಮಗೆ ಅರ್ಥವಾಯಿತು ಎಂಬುದಾಗಿ ಅವರೇ ಅವರ ಬಾಯಿಂದ ಹೇಳುವಂಥ ಒಂದು ಕಾಲ ಬರುತ್ತದೆ. ಕಾರಣ, ಸತ್ಯ ಯಾವತ್ತೂ ಅಡಗಿಸಿಡುವುದಕ್ಕೆ ಸಾಧ್ಯವಿಲ್ಲ. ಸತ್ಯ ಒಂದಲ್ಲ ಒಂದು ದಿವಸ ಹೊರಗೆ ಬರುತ್ತದೆ. ಯಹೂದ್ಯರು ಹಾಗೂ ರೋಮನ್ನರು ಸೇರಿ ಸತ್ಯವನ್ನು ಮೂರು ದಿವಸ ಸಮಾಧಿಯಲ್ಲಿ ಅಡಗಿಸಿಟ್ಟರು. ಆದರೆ ಮೂರನೇ ದಿವಸ ಸಮಾಧಿಯನ್ನು ಭೇದಿಸಿ ಸತ್ಯ ಹೊರಗೆ ಬಂತು, ಆತನು ಪುನರುತ್ಥಾನಗೊಂಡನು. ಅದೇ ರೀತಿ ಒಂದು ನಿರ್ದಿಷ್ಟ ಕಾಲದವರೆಗೆ, ಸಮಯದವರೆಗೆ ಅಡಗಿಸಿಡುವುದಕ್ಕೆ ಸಾಧ್ಯ, ಆದರೆ ಸತ್ಯ ಅದು ಯಾವತ್ತೂ ಪ್ರಕಟಗೊಳ್ಳುವಂಥದ್ದಾಗಿದೆ.
ಆದ್ದರಿಂದ ಯಾರಾದರೂ ಕರ್ತನಾದ ಯೇಸು ಕ್ರಿಸ್ತನ ನಾಮದ ನಿಮಿತ್ತ ನೀವು ಬೇರ್ಪಟ್ಟು ಪವಿತ್ರತೆಯನ್ನು ಆಚರಿಸಿ ದೇವರ ವಾಕ್ಯಕ್ಕೋಸ್ಕರ ನಿಲ್ಲುವುದರ ನಿಮಿತ್ತ ನೀವು ಹಿಂಸೆ, ಕಷ್ಟ, ವಿರೋಧ, ಅಪಮಾನ, ನಿಂದೆಗಳಲ್ಲಿ ಹಾದು ಹೋಗುತ್ತಿರುವುದಾದರೆ ನಿಮ್ಮನ್ನು ಧೈರ್ಯಪಡಿಸುವುದಕ್ಕಾಗಿ ನಾನು ಹೇಳುತ್ತೇನೆ, ನೀವು ಧೈರ್ಯವಾಗಿ ನಿಲ್ಲಿರಿ. ನೀವು ಅನುಸರಿಸಿದ ಮಾರ್ಗ ನಿಜವಾದ ಮಾರ್ಗ. ಆ ಮಾರ್ಗ ಎಂದಿಗೂ ನಿಮ್ಮನ್ನು ತಳ್ಳಿಬಿಡುವಂಥದ್ದಲ್ಲ. ಒಂದು ದಿವಸ ನಿಮ್ಮ ನಿಮ್ಮ ವಿರೋಧಿಗಳನ್ನು ನಿಮ್ಮ ಪಾದ ಬಳಿಯಲ್ಲಿ ಹಾಕಿ ನೀವು ನಂಬಿದ ಸಂಗತಿ, ನೀವು ತೆಗೆದುಕೊಂಡಂತಹ ಈ ಮಾರ್ಗ ಅಥವಾ ನಡೆಯುವಂತಹ ಈ ರೀತಿ ಇದು ನಿಜವಾದದೆಂಬುದಾಗಿ ನಿಮ್ಮ ಶತ್ರುಗಳು ನೋಡಿ ನಿಮಗೆ ನಮಸ್ಕರಿಸುವಂತಹ, ನಿಮ್ಮ ಪಾದ ಬಳಿಯಲ್ಲಿ ಬೀಳುವಂತಹ ಒಂದು ಕಾಲ ಬರುತ್ತದೆ ಎಂಬುದಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಇದು ಫಿಲದೆಲ್ಫಿಯಾ ಸಭೆಗೋಸ್ಕರ ದೇವರು ಕೊಟ್ಟ ಸಂದೇಶವಾದರೂ ಸಾರ್ವತ್ರಿಕವಾಗಿರುವ ಎಲ್ಲ ಸಭೆಯ ದೇವರ ಮಕ್ಕಳಿಗೆ ಕೊಡುವಂತಹ ಸಂದೇಶವಾಗಿದೆ. ಆದ್ದರಿಂದ ನಮ್ಮ ಶತ್ರು ನಮ್ಮ ಪಾದ ಬಳಿಯಲ್ಲಿ ಬೀಳುವ ತನಕ ನಮಗೆ ಕಾಯುತ್ತಾ ಇರೋಣ. ಕರ್ತನಾದ ಯೇಸು ಕ್ರಿಸ್ತನ ಬಗ್ಗೆ ಇನ್ನು ನೆರವೇರಲಿಕ್ಕಿರತಕ್ಕಂಥ ಒಂದು ಪ್ರವಾದನೆಯಾಗಿದೆ. ತಂದೆಯಾದ ದೇವರು ಹೇಳಿದ್ದು, ನಿನ್ನ ಶತ್ರುಗಳು ನಿನ್ನ ಪಾದ ಬಳಿಯಲ್ಲಿ ಬೀಳುವ ತನಕ ನನ್ನ ಬಲಭಾಗದಲ್ಲಿ ಕೂತುಕೋ ಎಂಬುದಾಗಿ. ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಜಯಭೇರಿಯನ್ನು ಮೊಳಗಿಸಿ ಶತ್ರುವಿನ ಮೇಲೆ ಜಯ ಹೊಂದಿ ಆತನು ಪರಲೋಕದಲ್ಲಿ ತಂದೆಯ ಬಳಿಯಲ್ಲಿ ಆಸೀನಾಗಿದ್ದಾನೆ. ಇನ್ನು ಸ್ವಲ್ಪ ಕಾಲದರೊಳಗೆ ಯೇಸು ಕ್ರಿಸ್ತನು ತನ್ನ ಶತ್ರುಗಳ ತನ್ನ ಶತ್ರುಗಳನ್ನು ಕಾಲು ಕೆಳಗೆ ಮಾಡುವುದಕ್ಕಾಗಿ ಆತನು ರಾಜಾದಿರಾಜನಾಗಿ ಆಗಮಿಸುವಾಗ ಎಲ್ಲ ಶತ್ರುಗಳು ಆತನ ಕಾಲ ಬುಡಕ್ಕೆ ಬರುತ್ತವೆ. ಅದಕ್ಕೋಸ್ಕರ ಎರಡು ಸಾವಿರ ವರ್ಷದಿಂದ ತಂದೆಯಾದ ದೇವರ ಬಲಭಾಗದಲ್ಲಿ ಕುಮಾರನು ಕಾಯುತ್ತಾ ಇರುವ ಹಾಗೆ ನಾವು ಸಹ ಕಾಯೋಣ. ಪೇಷನ್ಸ್, ತಾಳ್ಮೆ ಇದರಲ್ಲಿ ಬಹಳ ಮುಖ್ಯ. ದೇವಜನರ ತಾಳ್ಮೆ ಇದರಲ್ಲಿ ತೋರಿ ಬರಬೇಕು. ನಾವು ದುಡುಕುವುದು ಬೇಡ. ಸಮಯ ಒಂದು ದಿವಸ ನಾವು ಮಾಡಿದ್ದು, ನಾವು ತೆಗೆದುಕೊಂಡ ತೀರ್ಮಾನ, ನಾವು ನಂಬಿದ್ದು ಸತ್ಯ ಎಂಬುದಾಗಿ ಜನರು ಅರ್ಥ ಮಾಡಿಕೊಳ್ಳುವ ಹಾಗೆ ದೇವರು ಶತ್ರುಗಳನ್ನು ಪಾದಪೀಠ ಮಾಡುತ್ತಾನೆ ಎಂಬುದು ಫಿಲದೆಲ್ಫಿಯಾ ಸಭೆಗೆ ದೇವರು ಕೊಟ್ಟಂತಹ ವಾಗ್ದಾನವಾಗಿದೆ. ಇನ್ನು ಹತ್ತನೇ ವಾಕ್ಯಕ್ಕೆ ಬರುವಾಗ ಮೂರನೇ ವಾಕ್ಯ, ಮೂರನೇ ವಾಗ್ದಾನ ದಿವ್ಯ ಸಂರಕ್ಷಣೆಯಾಗಿದೆ. ನೀ ನನ್ನ ಸಹನ ವಾಕ್ಯವನ್ನು ಕಾಪಾಡಿದ್ದರಿಂದ ಭೂ ನಿವಾಸಿಗಳನ್ನು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆಲ್ಲ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ನಾನು ಕಾಪಾಡುತ್ತೇನೆ ಎಂಬುದಾಗಿ. ಇಲ್ಲಿ ಹಿಂಸೆಯ ಒಂದು ದೊಡ್ಡ ಸವಾಲನ್ನು ಸಭೆ ಸ್ವೀಕರಿಸ್ತಾ ಇದೆ. ಬರಲಿರುವ ಹಿಂಸೆಯ ಕಾಲ ಇದು ಎರಡು ಅರ್ಥದಲ್ಲಿ ವ್ಯಾಖ್ಯಾನ ಮಾಡಬಹುದು. ಒಂದು, ಫಿಲದೆಲ್ಫಿಯಾ ಸಭೆಗೆ ಉಂಟಾದಂತಹ ಒಂದು ಹಿಂಸೆ. ಯಾಕಂದರೆ ಇದು ಫಿಲದೆಲ್ಫಿಯಾ ಸಭೆಗಿರುವ ಸಂದೇಶವಾಗಿದೆ. ಆ ಸಭೆ ವಿಪರೀತವಾದಂತಹ ಸಂಕಟದಲ್ಲಿ ಹಾದು ಹೋದಂತಹ ಸಂದರ್ಭದಲ್ಲಿ ದೇವರು ಆ ಸಭೆಯನ್ನು ಕಾಪಾಡಿದನು ಎಂಬುದು ಇಲ್ಲಿಂದ ನಮಗೆ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಸಾಧ್ಯ.
ಆದರೆ ಇನ್ನೊಂದು ಅರ್ಥದಲ್ಲಿ ಭೂಲೋಕದಲ್ಲೆಲ್ಲ ಉಂಟಾಗುವ ಹಿಂಸೆಯ ಸಮಯ ಇದು ಸಾರ್ವತ್ರಿಕವಾದಂಥ ಒಂದು ಹಿಂಸೆ. ಅದನ್ನು ಮಹಾಸಂಕಟ ಎಂಬುದಾಗಿ ನಮಗೆ ಬೇಕಾದರೆ ಕಲಿಯಬಹುದು. ಈ ಸಮಯದಲ್ಲಿ ನಾನು ನಿನ್ನನ್ನು ತಪ್ಪಿಸಿ ಕಾಪಾಡುವೆನು ಎಂಬುದಾಗಿ. ಒಂದು ವೇಳೆ ಒಂದು ಪಾರ್ಷಿಯಲ್ ಆದ ಒಂದು ಸ್ಥಳಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಶೋಧನೆ ಅಥವಾ ಸಂಕಟದ ಸಮಯದಲ್ಲಿ ದೇವರು ನಮ್ಮನ್ನು ಕಾಪಾಡುತ್ತಾರೆ, ಅಥವಾ ಯೂನಿವರ್ಸಲ್ ಸಾರ್ವತ್ರಿಕವಾದಂತಹ ಹಿಂಸೆಯ ಅಥವಾ ಸಂಕಟದ ಸಮಯದಲ್ಲಿ ದೇವರು ನಮ್ಮನ್ನು ಕಾಪಾಡುತ್ತಾರೆ. ಪ್ರೀ ಟ್ರಿಬ್ಯುಲೇಷನ್ ರ್ಯಾಪ್ಚರ್ ಥಿಯರಿ ಕಲಿಸುವಂಥವರು ಅಥವಾ ಅದನ್ನು ಅನುಸರಿಸುವಂಥವರು ಈ ವಾಕ್ಯದ ಆಧಾರದಲ್ಲಿ ಅವರು ಹೇಳುವಂಥದ್ದು, ಏಳು ವರ್ಷಗಳ ಕಾಲ ಸಂಕಟ ಕಾಲ ಇಲ್ಲಿ ನಡೆಯುವಾಗ ಆ ಸಂಕಟಕ್ಕಿಂತ ಮುಂಚೆ ಕರ್ತನಾದ ಯೇಸು ಕ್ರಿಸ್ತನು ಬಂದು ಸಭೆಯನ್ನು ಒಯ್ದು ಈ ಸಂಕಟದಿಂದ ದೇವರು ಕಾಪಾಡುತ್ತಾನೆ. ಹೇಗೆ ನೋಹನ ಜಲಪ್ರಳಯದ ಸಮಯದಲ್ಲಿ ಲೋಕಕ್ಕೆಲ್ಲ ನ್ಯಾಯ ತೀರ್ಪುಂಟಾದಾಗ ನೋಹ, ಅವನ ಹೆಂಡತಿ ಹಾಗೂ ಮೂರು ಮಕ್ಕಳು, ಮೂರು ಸೊಸೆಯಂದಿರು ಒಳಗೊಂಡ ಎಂಟು ಮಂದಿಯನ್ನು ನಾವೆಯಲ್ಲಿ ದೇವರು ಸಂರಕ್ಷಿಸಿದ ಹಾಗೆ, ಅಥವಾ ಲೋಟನ ಕಾಲದಲ್ಲಿ ಸೋದೋಮ್ ಗೊಮೋರ ಪಟ್ಟಣವನ್ನು ನಾಶ ಮಾಡುವುದಕ್ಕಿಂತ ಮುಂಚೆ ದೂತನು ಬಂದು ಲೋಟನನ್ನು ಹೆಂಡತಿಯನ್ನು ಆ ಪಟ್ಟಣದಿಂದ ತಪ್ಪಿಸಿದ ಹಾಗೆ ದೇವರು ನಮಗೊಂದು ದಿವ್ಯ ಸಂರಕ್ಷಣೆಯನ್ನು ಪರಲೋಕದಲ್ಲಿ ಏರ್ಪಡಿಸ್ತಾನೆ ಎಂಬುದು ಒಂದು ವಾದ. ಆದರೆ ಪೋಸ್ಟ್ ಟ್ರಿಬ್ಯುಲೇಷನ್ ರ್ಯಾಪ್ಚರ್ ಥಿಯರಿಯವರು ಹೇಳುವಂಥದ್ದು, ದೇವರು ನಮ್ಮನ್ನು ಇಲ್ಲಿಂದ ತಪ್ಪಿಸಿ ಪರಲೋಕದಲ್ಲಿ ಇಟ್ಟು ಸಂರಕ್ಷಿಸಬೇಕಾಗಿಲ್ಲ, ಇಲ್ಲೇ ದೇವರಿಗೆ ನಮ್ಮನ್ನು ಸಂರಕ್ಷಿಸುವುದಕ್ಕೆ ಸಾಧ್ಯ ಎಂಬುದಾಗಿ. ಅದಕ್ಕೆ ಉದಾಹರಣೆಯಾಗಿ ಪ್ರಕಟಣೆ ಪುಸ್ತಕದ ಏಳನೇ ಅಧ್ಯಾಯದಲ್ಲಿ ಯೆಹೂದ್ಯರೊಳಗಿಂದ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಜನರನ್ನು ಪ್ರತಿ ಗೋ ಕುಲದಿಂದ ಹನ್ನೆರಡು ಸಾವಿರದ ಹಾಗೆ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಜನರನ್ನು ಹಣೆಯ ಮೇಲೆ ಮುದ್ರೆ ಹಾಕಿ ಅವರನ್ನು ಮಹಾಸಂಕಟದ ಸಮಯದಲ್ಲೇ ದೇವರಲ್ಲಿ ಸಂರಕ್ಷಣೆ ಮಾಡುತ್ತಾ ಇದ್ದಾನೆ. ಆದ್ದರಿಂದ ದೇವರಿಗೆ ಬೇಕಾದರೆ ನಮ್ಮನ್ನು ಇಲ್ಲಿಂದ ತೆಗೆದು ಪರಲೋಕದಲ್ಲಿಟ್ಟು ಸಂರಕ್ಷಣೆ ಮಾಡ್ಬೋದು, ಅಥವಾ ಸಂಕಟದ ಸಮಯದಲ್ಲಿ ಇಲ್ಲೇ ಸಂರಕ್ಷಣೆ ಮಾಡ್ಬೋದು. ಇದು ಎರಡು ದೊಡ್ಡ ಸಿದ್ಧಾಂತಗಳು. ನಾನು ಯಾವ ಸಿದ್ಧಾಂತವನ್ನು ನಂಬುವಾತನಲ್ಲ, ನಾನು ದೇವರ ವಾಕ್ಯವನ್ನು ಮಾತ್ರ ನಂಬುವಾತನು. ಆದ್ದರಿಂದ ದೇವರಿಗೆ ಯಾವ ರೀತಿಯಲ್ಲೂ ಬೇಕಾದರೂ ನಮ್ಮನ್ನು ಸಂರಕ್ಷಿಸಬಹುದು. ನಾವು ಹೇಳುವ ರೀತಿಯಲ್ಲೆಲ್ಲ ದೇವರು ಮಾಡುವಂಥದ್ದು, ದೇವರಿಗೆ ತನ್ನದೇ ಆದ ಪದ್ಧತಿಗಳಿದೆ. ಆದ್ದರಿಂದ ಒಂದು ವೇಳೆ ನಾವು ಸಂಕಟದಲ್ಲಿ ಹಾದು ಹೋದರೂ ನಾವು ಹೆದರಬೇಕಾದ ಅವಶ್ಯಕತೆ ಇಲ್ಲ. ಸಂಕಟ ನಮಗಲ್ಲ, ಸಂಕಟ ಯಹೂದ್ಯರಿಗೂ ಮತ್ತು ಇತರರಿಗಾಗಿದೆ. ಆದ್ದರಿಂದ ಆ ಸಂಕಟದ ಸಮಯದಲ್ಲಿ ತನ್ನವರನ್ನು ದೇವರು ಈ ಭೂಮಿಯಲ್ಲಿ ಕಾಪಾಡುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಯಾಕಂದರೆ ಸ್ಪಷ್ಟವಾಗಿ ಬರೆದಿದೆ, ಭೂಲೋಕದಲ್ಲಿ ಉಂಟಾಗುವ ಶೋಧನೆಯ ಕಾಲದಲ್ಲಿ ನಾನು ನಿನ್ನನ್ನು ತಪ್ಪಿಸಿ ಕಾಪಾಡ್ತೇನೆ ಎಂಬುದಾಗಿ. ಅದು ಎಲ್ಲಿ ಕೊಂಡೋಗಿ ಕಾಪಾಡ್ತಾನೆ ಎಂಬುದಾಗಿ ಸ್ಪಷ್ಟವಲ್ಲ. ಒಂದು ವೇಳೆ ಇಲ್ಲಿ ಇರ್ಬೋದು, ಅಥವಾ ನಮ್ಮನ್ನು ಇಲ್ಲಿಂದ ತೆಗೆದು ಬೇರೊಂದು ಸ್ಥಳದಲ್ಲಿ ಇರ್ಬೋದು. ಎಲ್ಲಾದರೂ ಕಾಪಾಡುವುದಕ್ಕೆ ದೇವರು ಶಕ್ತನು.
ನಮ್ಮ ದೇವರು ನಮ್ಮನ್ನು ಸಂರಕ್ಷಿಸಲು ಶಕ್ತನಾದ ದೇವರು. ಒಬ್ಬ ಗಂಡ ತನ್ನ ಹೆಂಡತಿಗೆ ಸಮಸ್ಯೆ ಬರುವಾಗ ಅಥವಾ ಒಂದು ಆಕ್ರಮಣ ಉಂಟಾಗುವಾಗ ತನ್ನ ಪ್ರಾಣವನ್ನು ಕೊಟ್ಟು ಕಾಪಾಡ್ತಾನೆ. ಯಾಕಂದರೆ ತನ್ನ ಸ್ವಂತ ಶರೀರದ ಹಾಗೆ ಅವಳನ್ನು ಪ್ರೀತಿಸುವುದರಿಂದ. ಅದೇ ರೀತಿ ತಮಗೋ ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮನ್ನು ಸ್ವಂತ ರಕ್ತದಿಂದ ಸಂಪಾದಿಸಿಕೊಂಡ ತನ್ನ ಸಭೆಯನ್ನು ಕಾಪಾಡದೇ ಇರುವನೇ? ಖಂಡಿತವಾಗಿ ಆತನು ಕಾಪಾಡ್ತಾನೆ. ಇನ್ನು ಕಾಪಾಡುವ ಸ್ಥಳದ ಬಗ್ಗೆ ನಾವು ಚರ್ಚೆ ಮಾಡುವುದು ಬೇಡ. ಒಂದು ವೇಳೆ ಇಲ್ಲಿಂದ ತೆಗೆದು ಪರಲೋಕದಲ್ಲಿ ಕಾಪಾಡಲಿ ಅಥವಾ ಇಲ್ಲೇ ನಮ್ಮನ್ನು ಕಾಪಾಡಲಿ, ಎಲ್ಲಾದರೂ ನಾವು ಸಂರಕ್ಷಿಸಲ್ಪಟ್ಟವರು. ಯಾಕಂದರೆ ವಾಗ್ದಾನದ ದಿವಸಕ್ಕೋಸ್ಕರ ಪವಿತ್ರಾತ್ಮನೆಂಬ ಮುದ್ರೆ, ಆ ಸಂಚಕಾರ ಹೊಂದಿದವರು ನಾವಾಗಿದ್ದೇವೆ. ಆದ್ದರಿಂದ ನಮ್ಮನ್ನು ಯಾವ ಶತ್ರುವಿಗೂ ನಾಶ ಮಾಡಲಿಕ್ಕೆ ಆಗುವುದಿಲ್ಲ. ಶೋಧನೆ ಸಮಯದಲ್ಲಿ ತಪ್ಪಿಸಿ ಆತನು ಕಾಪಾಡುತ್ತಾನೆ ಎಂಬ ಆ ದಿವ್ಯ ಸಂರಕ್ಷಣೆಯನ್ನು ದೇವರು ಸಭೆಗೆ ಕೊಡ್ತಾ ಇದ್ದಾನೆ. ಇನ್ನು ಫಿಲದೆಲ್ಫಿಯಾ ಸಭೆಗೆ ದೇವರು ಕೊಡುವಂತಹ ಎರಡು ವಾಗ್ದಾನಗಳ ಕುರಿತಾಗಿ ನಾವಿಲ್ಲಿ ಕಲಿಯುತ್ತೇವೆ, ಅಥವಾ ಪ್ರತಿಫಲ. ಅದರ ಹನ್ನೊಂದನೇ ವಚನದಲ್ಲಿ, ಬೇಗನೆ ಬರುತ್ತೇನೆ, ನಿನಗಿರುವುದನ್ನು ಹಿಡಿದುಕೊಂಡಿರು, ನಿನ್ನ ಜಯಮಾಲೆಯನ್ನು ಯಾರೂ ಅಪಹರಿಸಬಾರದು. ದೇವರು ಒಂದು ಎಚ್ಚರಿಕೆಯಂತೆ, ನಾನು ಬೇಗನೆ ಬರುತ್ತೇನೆ, ನಿನಗಿರುವುದನ್ನು ಹಿಡಿದುಕೊಂಡಿರು. ಅಂದರೆ ನೀನು ಅರಿತಂತಹ ದೇವರ ವಾಕ್ಯ, ನೀನು ದೇವರಿಂದ ಪಡೆದುಕೊಂಡಂತಹ ಆ ದೈವಿಕವಾದ ಪ್ರಕಟಣೆ, ದೇವರ ಜ್ಞಾನ, ದೇವರ ಆತ್ಮ, ಇವುಗಳನ್ನು ಕಳೆದುಕೊಳ್ಳದೆ ಅದರಲ್ಲಿ ಬಿಗಿಯಾಗಿ ನಿಂತುಕೋ ಎಂಬಂತಹ ಒಂದು ಎಚ್ಚರಿಕೆಯನ್ನು ದೇವರು ಕೊಟ್ಟು ಹನ್ನೆರಡನೇ ವಚನದಲ್ಲಿ, ಯಾವನು ಜಯ ಹೊಂದುತ್ತಾನೋ ಅವನನ್ನು ನನ್ನ ದೇವರ ಆಲಯದಲ್ಲಿ ಸ್ತಂಭವಾಗಿ ನಿಲ್ಲಿಸುವೆನು, ಅವನು ಇನ್ನು ಮುಂದೆ ಅದರೊಳಗಿಂದ ಹೋಗುವುದೇ ಇಲ್ಲ. ಇದಲ್ಲದೆ ನನ್ನ ದೇವರ ಹೆಸರನ್ನು ನನ್ನ ದೇವರ ಬಳಿಯಿಂದ ಪರಲೋಕದೊಳಗಿಂದ ಇಳಿದು ಬಂದ ಹೊಸ Jerusalem ಪಟ್ಟಣವೆಂಬ ನನ್ನ ದೇವರ ಪಟ್ಟಣದ ಹೆಸರನ್ನು, ನನ್ನ ಹೊಸ ಹೆಸರನ್ನು ಅವನ ಮೇಲೆ ಬರೆಯುವೆನು. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳುವನು. ಇಲ್ಲಿ ಫಿಲದೆಲ್ಫಿಯಾ ಸಭೆಗೆ ದೇವರು ಕೊಡುವಂತಹ ಎರಡು ವಾಗ್ದಾನಗಳು. ಒಂದು, ನಾನು ಸ್ತಂಭವಾಗಿ ನಿಲ್ಲಿಸುವೆನು. ಸ್ತಂಭ ಒಂದು ಸ್ಟೆಬಿಲಿಟಿಯನ್ನು ಸೂಚಿಸುವಂಥದ್ದಾಗಿದೆ. ಎರಡು, ಹೊಸ ಹೆಸರನ್ನು ನಾನು ಕೊಡುವೆನು ಅಥವಾ new name, stability and new name, ಸ್ತಂಭ ಮತ್ತು ಹೆಸರು, ಇದೆರಡು ವಾಗ್ದಾನವಾಗಿದೆ ಸಭೆಗೆ ದೇವರು ಕೊಡುವಂಥದ್ದು. ಸ್ತಂಭ ಅಂದರೆ ಪಿಲ್ಲರ್, not pillow. ನಿನ್ನ ನಾನು ಪಿಲ್ಲೋ ಮಾಡ್ತೇನೆ ಅಂತಲ್ಲ, ಪಿಲ್ಲರ್ ಮಾಡ್ತೇನೆ ಅಂತ. ಅಂದರೆ ನಿನ್ನ ನಾನು ಒಂದು ಸ್ತಂಭವಾಗಿ ನಿಲ್ಲಿಸ್ತೇನೆ ಎಂಬುದಾಗಿ. ಸ್ಟೆಬಿಲಿಟಿ, ನೆಲೆ ನಿಲ್ಲುವಂತೆ ಮಾಡುತ್ತೇನೆ. ಸ್ಟ್ರೆಂಗ್ತ್, ಈ ಲೋಕದ ಶಕ್ತಿಗಿಂತ ನಾನು ನಿನ್ನನ್ನು ಶಕ್ತಿಯುತನಾಗಿ ಮಾಡುತ್ತೇನೆ ಎಂಬುದಾಗಿ.
ಅಂದರೆ ದೇವರು ಹೇಳ್ತಿದ್ದಾನೆ, I will make them and I will mark them. ನಾನು ನಿನ್ನನ್ನು ಮಾಡುತ್ತೇನೆ ಮತ್ತು ನಾನು ನಿನ್ನನ್ನು ಗುರುತಿಸ್ತೇನೆ. ನಾನು ಏನು ಮಾಡುತ್ತೇನೆ? ಸ್ತಂಭವಾಗಿ ಮಾಡುತ್ತೇನೆ. ನಾನು ಏನು ಗುರುತಾಗ್ತೇನೆ, ನನ್ನ ಹೆಸರನ್ನು ನಿನಗೆ ನಾನು ಹಾಕ್ತೇನೆ ಎಂಬುದಾಗಿ. ಇಲ್ಲಿ ಬಹಳ ಗಮನಿಸ್ತಕ್ಕಂಥ ಸಂಗತಿ, ಸ್ತಂಭವಾಗಿ ನಿಲ್ ನಿಲ್ಲಿಸ್ತೇನೆ ಅಂದರೆ ನಾವು ಈ ಭೂಮಿಯಲ್ಲಿ ಒಂದು ಸಭೆಯ ಸದಸ್ಯನಾಗಿರುವಾಗ ನಮ್ಮನ್ನು ಆ ಸಭೆಯಲ್ಲಿ ದೇವರು ಸ್ತಂಭವಾಗಿ ನಿಲ್ಲಿಸ್ತಾನೆ. ಹೇಗೆ? ಇತರರ ಭಾರವನ್ನು ವಹಿಸುವಂತಹ, ಇತರರನ್ನು ಅವರ ಅವಸ್ಥೆಯಲ್ಲಿ ಅವರನ್ನು ವಹಿಸುವಂತಹ, ಅನೇಕರಿಗೆ ಆತ್ಮಿಕ ತಂದೆಯಾಗಿ ದೇವರು ನಮ್ಮನ್ನು ಒಂದು ಸ್ತಂಭವಾಗಿ ಸಭೆಯಲ್ಲಿ ಇಡ್ತಾನೆ. ನಾವು ಅನೇಕರಿಗೆ ಒಂದು ಕಂಬವಾಗಿರಬೇಕು. ಹೇಗೆ ಬಿಲ್ಡಿಂಗನ್ನು ಕಂಬ ವಹಿಸುವ ಹಾಗೆ ಸಭೆಯಲ್ಲಿ ಇತರರನ್ನು ವಹಿಸುವ, ಇತರರಿಗೆ ಸಹಾಯ ಮಾಡುವ, ಇತರರಿಗೆ ಒಂದು ತಂದೆಯ ಹಾಗೆ ಅವರ ಅವರ ಕಷ್ಟವನ್ನು ಕೇಳುವ, ಅವರಿಗೆ ಪರಿಹಾರವನ್ನು ದೊರಕಿಸುವ, ಇತರರಿಗೆ ಒಂದು ಆಶ್ವಾಸವಾಗಿ ನಾವು ಮಾರ್ಪಡಬೇಕೆಂಬುದಾಗಿ ದೇವರು ಬಯಸ್ತಾನೆ. ಪರಲೋಕ ರಾಜ್ಯದಲ್ಲಿ ನಮ್ಮನ್ನು ಒಂದು ಸ್ತಂಭವಾಗಿ ಮಾರ್ಪಡಿಸ್ತಾನೆ. ಯಾವಾಗ? ಈ ಭೂಮಿಯಲ್ಲಿ ದೇವರು ನಮಗೆ ಕೊಟ್ಟಿರುವ ಸಭೆಯಲ್ಲಿ ನಾವೊಂದು ಸ್ತಂಭವಾಗಿರುವಾಗ. ಆದ್ದರಿಂದ ನಾವು ಸಭೆಗಳಲ್ಲಿ ಸ್ತಂಭವಾಗೋಣ, ಕಂಬಗಳಾಗೋಣ. ಸಭೆಯನ್ನು ನಾವು ಹೊರುವವರಾಗಿ, ಇತರರನ್ನು ವಹಿಸುವವರಾಗಿ, ಇತರರಿಗೆ ಒಂದು ತಂದೆಯ ಸ್ಥಾನದಲ್ಲಿ ನಿಂತು ನಾವು ಆ ಮೆಚ್ಯೂರಿಟಿ, ಆ ಪಕ್ವತೆ ಉಳ್ಳವರಾಗಿ ಮಾರ್ಪಡಬೇಕೆಂಬುದಾಗಿ ದೇವರಿಂದ ಬಯಸ್ತಾ ಇದ್ದಾನೆ. ಎರಡನೇದಾಗಿ, ನಾನು ನಿನಗೆ ಹೊಸ ಹೆಸರನ್ನು ಕೊಡುವೆನು, ನ್ಯೂ ನೇಮ್. ಇಲ್ಲಿ ಮೂರು ಹೆಸರನ್ನ ಕುರಿತಾಗಿ ನಾವು ನೋಡುತ್ತೇವೆ. ಒಂದು ನೇಮ್ ಆಫ್ ಜೆಹೋವಾ, ಎರಡನೇದಾಗಿ name of Jerusalem and name of Jesus. ಮೂರು ಹೆಸರನ್ನು ನಾನು ನಿಮಗೆ ಕೊಡುತ್ತೇನೆ. ನಾನು ಈ ಫಿಲದೆಲ್ಫಿಯಾ ಪಟ್ಟಣದ ಚರಿತ್ರೆ ಹೇಳಿದಾಗ ಈ ಪಟ್ಟಣಕ್ಕೆ ಅನೇಕ ಹೆಸರುಗಳಿತ್ತು. ಫಿಲದೆಲ್ಫೋಸ್ ಎಂಬುದಾಗಿತ್ತು, ಆಮೇಲೆ ಅದನ್ನು ನ್ಯೂ ಕೈಸರ್ ಎಂಬುದಾಗಿ ಹಾಕಿದರು, ಆಮೇಲೆ ಫ್ಲಾವಿಯ ಎಂಬುದಾಗಿ ಹಾಕಿದರು. ಆದ್ದರಿಂದ ಈ ಸಭೆಗೆ ದೇವರು ಹೇಳ್ತಿದ್ದಾನೆ, ನಾನು ನಿನಗೆ ಒಂದು ಹೆಸರು ಹಾಕ್ತೇನೆ, ಒಂದು ಹೊಸ ಹೆಸರು. ನೀನು ಹಳೆಯ ಹೆಸರಿನಲ್ಲಿ ಇನ್ನು ತಿಳಿಯಲ್ಪಡುವುದಂಥದ್ದಲ್ಲ. ಒಂದನೇದಾಗಿ the name of Jehovah, ದೇವರ ಹೆಸರು. ಇದರ ಅರ್ಥ ನೀವು ದೇವರ ಜನರೆಂದು ತಿಳಿಯಲ್ಪಡುತ್ತೀರಿ ಎಂಬುದಾಗಿ. You will called as a his own people, God's people. ಅಂದರೆ ಜ ನನ್ನವರಿಂದಾಗಿ ನೀವು ಕರೆಯಲ್, ಅದೇ ಯೆಹೋವನ ಹೆಸರು ಎಂಬುದಾಗಿ. ಎರಡನೇದಾಗಿ the name of Jerusalem. Name of Jerusalem ಏನು? ಯೆರೂಸಲೇಮಿನ ಹೆಸರಿನಿಂದ ನಾವು ಕರೆಯಲ್ಪಡುತ್ತೇವೆ. ಇದರ ಅರ್ಥ ನಾವು ಯಾವ ಪಟ್ಟಣದವರೋ ಆ ಪಟ್ಟಣದ ಹೆಸರಿಂದ ನಾವು ಕರೆಯಲ್ಪಡುತ್ತೇವೆ.
ಪ್ರಸಿದ್ಧರಾದಂಥ ಅನೇಕ ಬರಹಗಾರರು ಅವರ ಪೆನ್ನೇಮ್, ಅವರ ಏನು ಲೇಖನಿ ಹೆಸರಿದೆ, ಅವರು ಅವರ ಗ್ರಾಮ ಅಥವಾ ಅವರ ಆ ತಾಲೂಕಿನ ಅವರ ಊರಿನ ಹೆಸರಿನಲ್ಲಿ ತಿಳಿಯಲ್ಪಡುತ್ತಾರೆ. ಅದರ ಅರ್ಥ ಅವರ ಆ ಊರಿನವರು ಎಂಬುದಾಗಿ. ನಾನು ನಿನಗೆ ಹೊಸ Jerusalem ಇನ ಹೆಸರು ಹಾಕ್ತೇನೆ ಅಂತ ಅಂದರೆ ನಾವು ಹೊಸ Jerusalem ಇನವರು ಎಂಬುದಾಗಿ. Jerusalem ಇನ ಸಜಿ ಅಂತ, ನನ್ನ ಹೆಸರು ಸಜಿ ವರ್ಗೀಸ್ ಅಂತ. ನಾನು ಈಗ ಸಜಿ ಕಾರ್ಕಳ ಎಂಬುದಾಗಿ ತಿಳಿಯಲ್ಪಡ್ತಾ ಇದ್ದೇನೆ. ಆದರೆ ನನಗೆ ಇನ್ನು ಹೊಸ ಹೆಸರು ದೇವರು ಕೊಡುವಾಗ ಸಜಿ Jerusalem ಅಂತ, ಅಂದರೆ ನಾನು Jerusalem ಇನವನು ಅಂತ ಅದರ ಅರ್ಥ. ಅದೇ ನಾನು Jerusalem ಇನ ಹೆಸರನ್ನು ಕೊಡ್ತೇನೆ. ಇನ್ನು ಮೂರನೇದಾಗಿ ನೇಮ್ ಆಫ್ Jesus, ದೇವರ ಹೆಸರು ಅಥವಾ ನನ್ನ ಹೆಸರು, ನನ್ನ ಹೊಸ ಹೆಸರನ್ನು ನಾನು ಬರೆಯುವೆನು, ಅಂದರೆ ಯೇಸುವಿನ ಹೆಸರು ಎಂಬುದಾಗಿ. ನನ್ನ ಯಜಮಾನನಿಂದ ನಾನು ಗುರುತಿಸಲ್ಪಡುತ್ತೇನೆ ಎಂಬುದಾಗಿ. ಆದ್ದರಿಂದ ಈ ಮೂರು ಹೆಸರುಗಳನ್ನು ದೇವರು ನಮಗೋಸ್ಕರ ಆತನು ಕೊಡುವಾತನಾಗಿದ್ದಾನೆ. ಅಂದರೆ ಈ ಮೂರು ಹೆಸರುಗಳು ನಮಗೆ ದೇವರು ಕೊಡುವಂತಹ ಮೂರು ಬಹುಮಾನಗಳಾಗಿದೆ. ಒಂದನೇದಾಗಿ ನೇಮ್ ಆಫ್ ಜೆಹೋವಾ, ಅಂದರೆ ಮಾರ್ಕ್ಡ್ ಆಸ್ God's people, ದೇವರ ಜನರೆಂಬ ಗುರುತು. ಎರಡನೇದಾಗಿ name of Jerusalem, marked as to destination, ಅಂದರೆ ಆ ಸ್ಥಳದ ಹೆಸರಿನಿಂದ ನಾವು ಗುರುತಿಸಲ್ಪಡ್ತೇವೆ. ಮೂರನೇದಾಗಿ name of Jesus, marked as by master, ಅಂದರೆ ಯಜಮಾನನಿಂದ ನಾವು ಗುರುತಿಸಲ್ಪಡ್ತೇವೆ. ಈ ರೀತಿಯ ಆಶೀರ್ವಾದಗಳನ್ನು ದೇವರು ಫಿಲದೆಲ್ಫಿಯ ಸಭೆಗೆ ವಾಗ್ದಾನ ಮಾಡಿದ್ದಾನೆ. ಇದು ಕೇವಲ ಫಿಲದೆಲ್ಫಿಯ ಸಭೆಗೆ ಮಾತ್ರವಲ್ಲ, ನಮಗೆಲ್ಲರಿಗೂ ಆತನ ಮಾಡುವಂತಹ ವಾಗ್ದಾನವಾಗಿದೆ. ನಾವು ಕರ್ತನಿಗೋಸ್ಕರ ಆತನ ವಾಕ್ಯವನ್ನು ಅನುಸರಿಸಿ ನಿಲ್ಲುವುದಾದರೆ ಆತನು ನಮಗೋಸ್ಕರ ಬಾಗಿಲನ್ನು ತೆರೆಯುತ್ತಾನೆ, ಶತ್ರುಗಳ ಮೇಲೆ ನಮಗೆ ಜಯ ಕೊಡುತ್ತಾನೆ, ದಿವ್ಯ ಸಂರಕ್ಷಣೆ ಕೊಡುತ್ತಾನೆ. ಅದು ಮಾತ್ರವಲ್ಲ, ನಮ್ಮನ್ನು ಸ್ತಂಭವಾಗಿ ಹಾಗೂ ಹೊಸ ಹೆಸರಿನೊಂದಿಗೆ ಆತನು ಕರೆಯುವಾತನಾಗಿದ್ದಾನೆ. ಅದಕ್ಕೆ ಯೋಗ್ಯರಾಗುವುದಕ್ಕಾಗಿ ದೇವರ ವಾಕ್ಯವನ್ನು ಕಾಪಾಡುತ್ತಾ ಪವಿತ್ರತೆ ಉಳ್ಳವರಾಗಿ ನಮ್ಮ ಜೀವನವನ್ನು ನಡೆಸೋಣ. ಮುಂದಿನ ತರಗತಿಯಲ್ಲಿ ನಾವು ಲವೋದಿಕೀಯ ಸಭೆಯ ಬಗ್ಗೆ ಕಲೀಲಿಕ್ಕಿದ್ದೇವೆ. ಆ ತರಗತಿಯನ್ನು ಸಹ ತಪ್ಪದೆ ವೀಕ್ಷಿಸಿ, ಇತರರನ್ನು ವೀಕ್ಷಿಸುವುದಕ್ಕೆ ಪ್ರೋತ್ಸಾಹಪಡಿಸಿರಿ. ಕರ್ತ ನಿಮ್ಮ ಸಂಗಡ ಇರಲಿ. God bless you.